ರಸ್ತೆ ಅಪಘಾತದ ಬಳಿಕ 54 ವರ್ಷದ ವ್ಯಕ್ತಿಗೆ ಕಾಲಿನಲ್ಲಿ ಡಿಸ್ಟಲ್ ಫೀಮರ್ನಲ್ಲಿ ಮುರಿದಿರುವುದರಿಂದ ನಡೆದಾಡಲು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಸೋಲಾಪುರದಲ್ಲಿ ಚಿಕಿತ್ಸೆ ಪಡೆದರೂ ಪ್ರಯೋಜನವಾಗಿರಲಿಲ್ಲ. ನಂತರ ಆದರ್ಶ ಆಸ್ಪತ್ರೆಯಲ್ಲಿ ಯಶಸ್ವಿ ಚಿಕಿತ್ಸೆ ನೀಡಲಾಗಿದೆ ಎಂದು ಆಸ್ಪತ್ರೆಯ ಮುಖ್ಯಸ್ಥ ಡಾಕ್ಟರ್ ಅಲೋಕ್ ಪಾಟೀಲ್ ತಿಳಿಸಿದರು. ಕಲಬುರಗಿ ನಗರದ ಆದರ್ಶ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಸ್ತೆ ಅಪಘಾತದಲ್ಲಿ 54 ವರ್ಷದ ಅಣವೀರ್ ಸ್ವಾಮಿ ಅವರು ಡಿಸ್ಟಲ್ ಫೀಮರ್ನಲ್ಲಿ ಗಂಭೀರ ಮುರಿತದಿಂದ ಬಳಲುತ್ತಿದ್ದರು. ಕಲಬುರಗಿ, ಸೋಲಾಪುರದಲ್ಲಿನ ಆಸ್ಪತ್ರೆಗಳಲ್ಲಿ ಶಸ್ತ್ರಚಿಕಿತ್ಸೆಗಳ ನಂತರವೂ ಸುಧಾರಣೆ ಆಗಿರಲಿಲ್ಲ. ನಂತರ ಕಲಬುರಗಿಯ ಆದರ್ಶ ಆಸ್ಪತ್ರೆಯಲ್ಲಿ ತಪಾಸಣೆಯಾದ ಬಳಿಕ infected non union of distal femur ಎಂದು ಪತ್ತೆ ಹಚ್ಚಲಾಯಿತು. ನಂತರ ಡಿಸ್ಟಲ್ ಫೀಮರ್ ಆರ್ಥೋಪ್ಲಾಸ್ಟಿಕ್ ಯಶಸ್ವಿಯಾಗಿ ಮಾಡಲಾಯಿತು. ಇಂದು ಅವರು ಯಾರೂ ಸಹಾಯ ಪಡೆಯದೆ ಸಾಮಾನ್ಯರಂತೆ ನಡೆಯುತ್ತಿದ್ದು, ಜೀವನೋಪಾಯ ಪುನಃ ಆರಂಭಿಸಿದ್ದಾರೆ ಎಂದು ತಿಳಿಸಿದರು. ಇನ್ನು ಆಸ್ಪತ್ರೆಯಲ್ಲಿ ಹಿಪ್ ರಿವಿಷನ್ ಚಿಕಿತ್ಸೆ, ಲಿಗಮೆಂಟ್ ಶಸ್ತ್ರಚಿಕಿತ್ಸೆ, ದ್ವಿತೀಯ ಹಿಪ್ ಶಸ್ತ್ರಚಿಕಿತ್ಸೆ ಸೇರಿದಂತೆ ಅವರ ಆಸ್ಪತ್ರೆಯಲ್ಲಿ ಯಶಸ್ವಿ ಚಿಕಿತ್ಸೆ ಆಗಿರುವ ಕುರಿತು ಮಾಹಿತಿ ನೀಡಿದರು.
ಕಾಲದಿಂದ ಅವರು ಉಪಜೀವನ ಮಾಡೋಕ್ಕಾಗ್ಲಾರ್ದೆ ಮತ್ತೆ ಅವರು ಕಾಲಿನ ಮ್ಯಾಗ ಅವರಿಗೆ ಕೆಲಸ ಮಾಡ್ಲಿಕ್ಕಾಗ ಸಾಧ್ಯ ಆಗ್ಲಾರ್ಲಿಂತ ಅವರು ಮನನೊಂದಿ ಎಲ್ಲ ಬೇಜಾರ ಪಡ್ಕೊಂಡು ಎಲ್ಲ ಹೋದ್ರೂ ಅವರಿಗೆ ಸರಿಯಾಗದಂಥ ಒಂದು ಫಲಕಾರವಾದಂಥ ಸರ್ಜರಿ ಆಗಲಿಲ್ಲ ಅವರಿಗೆ. ಸೊ ಅವಾಗ ನನ್ನ ಕಡೆ 6 ತಿಂಗಳು ಬಂದಾಗ ಅವರು ಮೊಳಕಾಲಲ್ಲಿ ಇನ್ಫೆಕ್ಷನ್ ಇದ್ದಿತ್ತು. ಅವ್ರದ್ದು ಮೊಳಕಾಲ ಮೇಲ್ಗಡೆ ಇರೋಂಥ ಎಲುಬು ಏನಿರ್ತದೆ ಅದು ಫ್ರ್ಯಾಕ್ಚರ್ ಪುಡಿ ಪುಡಿ ಆಗಿತ್ತು. ಬೇರೆ ಕಡೆ ಎಲ್ಲ ಕಡೆ ಅದಕ್ಕೆ ಫಿಕ್ಸ್ ಮಾಡಿದರು ಕೂಡ ಇನ್ಫೆಕ್ಷನ್ ಇರೋ ಕಾರಣಕ್ಕಾಗಿ ಮತ್ತು ಎಲುಬಿನಲ್ಲಿ ಜಾಸ್ತಿ ಕೂಡುವಂಥ ಶಕ್ತಿ ಕಡಿಮೆ ಆಗೋದ್ರಲಿಂತ ಅದು ಎಲುಬು ಕೂಡ್ಕೋತಿದ್ದಿಲ್ಲ. ಇನ್ಫೆಕ್ಷನ್ ಇರೋದ್ರಲಿಂತ ಇನ್ಫೆಕ್ಷನ್ನು ಸೋರಕ್ ಸ್ಟಾರ್ಟ್ ಆಗ್ಲಿತ್ತಿತ್ತು. ನಾನು ಬಲ್ಲೆಗೆ ಬಂದ ಬಳಿಕ ಅವರಿಗೆ ನಾವು ಇನ್ಫೆಕ್ಷನ್ ಫಸ್ಟ್ ರೂಲ್ ಔಟ್ ಮಾಡಿ ಇನ್ಫೆಕ್ಷನ್ ಎಲ್ಲ ತೆಗೆದು ಏನು ಪ್ರೊಸೀಜರ್ ಮಾಡ್ಬೇಕು ಮಾಡಾದ ತಕ್ಷಣ ಇನ್ಫೆಕ್ಷನ್ ಕ್ಲಿಯರ್ ಆಗನ ಅವ್ರದ್ದು ಸುಮಾರು ಇದಕ್ಕೆ ಡಿಸ್ಟಲ್ ಫಿಮೋರಲ್ ಆರ್ಥ್ರೋಪ್ಲಾಸ್ಟಿ ಅಂತೀವಿ ನಾವು. ಫಸ್ಟ್ ಪ್ರೊಸೀಜರ್ ತಮ್ಮ ಹತ್ರ ಎಲ್ಲ ಪತ್ರಕರ್ತರ ಮಾಧ್ಯಮದಲ್ಲಿ ಅವ್ರಿಗೆ ಕೊಟ್ಟಿದ್ದೆ ಯಾವ ಪ್ರೊಸೀಜರ್ ನಾವು ಮಾಡಿದ್ದೇವೆ ಅಂತಂದು. ಡಿಸ್ಟಲ್ ಫಿಮೋರಲ್ ಆರ್ಥ್ರೋಪ್ಲಾಸ್ಟಿ ಅಂದ್ರೆ ಇದು ಒಂದು ಕಾಂಪ್ಲೆಕ್ಸ್ ಸರ್ಜರಿ. ಈ ಸರ್ಜರಿ ಯಾರಿಗೆ ಮಾಡ್ತೀವಿ ಅಂದ್ರ ಯಾರು ಎಲುಬು ಬಹಳಷ್ಟು ಬುಕ್ನಿ ಆಗಿರ್ತಾವ, ಇನ್ಫೆಕ್ಷನ್ ಇರ್ತಾವ, ಅಥವಾ ಯಾರು ಎಲುಬಲ್ಲಿ ಕೀಲ್ ಹತ್ರ ಗಡ್ಡಿ ಆಗಿರ್ತಾವ, ಟ್ಯೂಮರ್ ಆಗಿರ್ತಾವ, ಅಂಥವ್ರದ್ದು ನಾವು ಏನ್ ಮಾಡ್ತೀವಿ, ಅದು ಭಾಗ ಪೂರ್ಣ ತೆಗೆದು ತೊಡಿಲಿಂತ ಮೊಳಕಾಲ ಪೂರ್ತಿ ಬೇರೆದು ಪ್ರಾಸ್ಥಸಿಸ್ ಹಾಕುವ ಮುಖಾಂತರ ಅವ್ರಿಗೆ ಏನದ ಇಮಿಡಿಯೇಟ್ ಫಸ್ಟ್ ಡೇಲಿಂತ ಪೇಷಂಟಿಗೆ ನಡ್ಯಕ್ ಬರ್ತದೆ, ಕಾಲ್ ಮಡ್ಚಕ್ ಬರ್ತದೆ. ಈಗ ಪೇಷಂಟ್ ಕೂಡ ನಮ್ಮ ಎದುರುಗಡೆ ಇದ್ದಾರ. ಸುಮಾರು 4-5 ತಿಂಗಳಾಯ್ತು ಅವ್ರದ್ದು ರಿಕವರಿ ಆಗಿ. ಸೊ ಸೂಕ್ತ ಸಂದರ್ಭದಲ್ಲಿ ನಾವು ಅವ್ರದ್ದು ರಿಕವರಿ ಆದ ತಕ್ಷಣ ತಮ್ಮ ಎದುರುಗಡೆ ನಾವು ತೋರಿಸ್ಬೇಕಂತ ಕಾಯಕತ್ತಿದ್ವಿ. ಇವತ್ತು ಅಣ್ವೀರ ಸ್ವಾಮಿ ಅವರು ಕೂಡ ನಮ್ಮ ಹತ್ರ ಇದಕ್ಕೆ ಬಂದಿದ್ದಾರೆ. ಸೊ ಅವ್ರಿಗೆ ಕೂಡ ನಾವು ಆಸ್ಪತ್ರೆ ವತಿಯಿಂದ ಇದು ಒಂದು ಯಶಸ್ವಿ ಪೂರ್ವಕವಾದಂಥ ಸರ್ಜರಿ ಒಳಗಾಗಿದ್ದಾರೆ ಅಂತಂದು ಅವ್ರಿಗೆ ಒಂದು ಸತ್ಕಾರ ಕಾರ್ಯಕ್ರಮ ಕೂಡ ನಮ್ಮ ಎಲ್ಲ ಪೇಷಂಟ್ಸ್ಗಳಿಗೆ ನಾವು ಆದರ್ಶ ಆಸ್ಪತ್ರೆ ಕಡೆಯಿಂದ ಇಟ್ಕೊಂಡಿದ್ದೇವೆ. 50 ಲಕ್ಷ ತನಕ ಚಾರ್ಜ್ ಹೇಳಿದ್ರು. ಕಲಬುರಗಿಯಲ್ಲಿ ನಾವು ಇಲ್ಲಿ ಅವರು ಸುಮಾರು 3 ಲಕ್ಷದಾಗ ಮಾಡಿದ್ರು. ಅಂದ್ರೆ ಲೆಕ್ಕ ಹಾಕಿ, ಅರ್ಧಕ್ಕಿಂತಲೂ ಕಡಿಮೆದಾಗ, ಅರ್ಧನೂ ಇಲ್ಲ, it's almost one third ಚಾರ್ಜಸ್ದಾಗ ನಾವು ಮಾಡಿದ್ವಿ. ಇವರು ಆಕ್ಸಿಡೆಂಟ್ ಆಗಿ ಬಿದ್ದ ತಕ್ಷಣ ಹೆಂಗ್ ಬಿದ್ದಿದ್ರು ಅವ್ರು, ಪಾಪ ಅವ್ರು ಬ್ಯಾರೆದವ್ರು ಹೋಗೋರು ಫೋಟೋ ತೆಗೆದು.
ಕಲಬುರಗಿ ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಬ್ರಾಂಡೆಡ್ ರೆಡಿಮೇಡ್ ಬಟ್ಟೆಗಳ ಮೇಲೆ ಅಪ್ ಟು 50% ಡಿಸ್ಕೌಂಟ್. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ಮೀರಾ ಮೆನ್ಸ್ ಅವೆನ್ಯೂನಲ್ಲಿ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ, ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ. ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ ಮಾನ್ಯವರ್, black berry, Jack and Jones, rare rabbit, Spykar, Indian terrain, arrow, Mufti, US polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera men's avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.